ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಚಹಾ ಜೊತೆಗೆ ರೀ ತುಪ್ಪದ ಅವಲಕ್ಕಿ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಟೀ ಟೈಮ್ ಸ್ನ್ಯಾಕ್ಸ್ ಅನ್ಕೋಬೋದು, ಎಲ್ಲ ಬ್ರೇಕ್ಫಾಸ್ಟ್ಗೂ ಮಾಡ್ಕೋಬೋದು. ಸ್ವಲ್ಪ ಶೇಂಗಾ ಕಾಳನ್ನು ತೊಗೊಂಡು ಎಣ್ಣೆ ಕಾಯ್ಸೋಕೆ ಇಟ್ಟಿದ್ದೀನಿ. ಅದರಲ್ಲಿ ಶೇಂಗಾ ಕಾಳು ಹಾಕಿ ನಿಧಾನವಾಗಿ ಫ್ರೈ ಮಾಡ್ಕೋಬೇಕು. ಒಂದು ಐದು ನಿಮಿಷ ಕೆಂಪಗಾಗುವಾಗ ಸ್ಲೋ ಫ್ಲೇಮಲ್ಲಿ ಶೇಂಗಾ ಕಾಳನ್ನ ಫ್ರೈ ಮಾಡ್ಕೊಳ್ಳಿ. ಅದನ್ನು ಎತ್ತಾಕೊಂಡು ಸ್ವಲ್ಪ ಸೈಡ್ಗೆ ಇಟ್ಕೊಳ್ಳಿ. ಅದೇ ಎಣ್ಣೆಯಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಂಥ ಕೊಬ್ಬರಿ, ತುರಿದಂಥ ಕೊಬ್ಬರಿ ಎಲ್ಲವನ್ನು ಎಣ್ಣೆಯಲ್ಲಿ ನಿಧಾನವಾಗಿ ಫ್ರೈ ಮಾಡ್ಕೊಳ್ಳಿ. ಜೀರಿಗೆ, ಈರುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ, ಸಾಸಿವೆ ಎಲ್ಲ ಹಾಕಿಬಿಟ್ಟು ನಿಧಾನವಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಹೆಸರು ಹೇಳುವಂಥ ತುಪ್ಪದ ಅವಲಕ್ಕಿ ಆಗಿರೋದ್ರಿಂದ ತುಪ್ಪನೇ ಜಾಸ್ತಿ ಬೇಕಾಗತ್ತೆ. ಫ್ರೈ ಮಾಡ್ಕೊಳ್ಳೋಕ್ಕೆ ತುಪ್ಪ ಒಂದು ಎರಡು ಮೂರು ಸ್ಪೂನ್ ತುಪ್ಪ ಬೇಕು. ತುಪ್ಪದಿಂದ ನಿಧಾನವಾಗಿ ಸ್ಮೆಲ್ ಬರುವ ತನಕ ಫ್ರೈ ಮಾಡ್ಕೊಳ್ಳಿ. ಗೋಲ್ಡ್ ಅದು ತುಂಬ ಕಪ್ಪಗೂ ಆಗಬಾರ್ದು, ಸ್ವಲ್ಪ ಕಲರ್ ಚೇಂಜ್ ಆಗುವ ಅಷ್ಟರಲ್ಲೇ ನೀವು ಆಫ್ ಮಾಡ್ಕೋಬೇಕಾಗತ್ತೆ. ಈ ಥರ ಎಣ್ಣೆ ತುಪ್ಪದಲ್ಲೇ ಎಲ್ಲ ಘಮ ಪರಿಮಳ ಕೂಡುವ ತನಕ ನೀವು ಫ್ರೈ ಮಾಡ್ಕೊರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಮತ್ತು ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಗೆ ಒಂದು ನಿಂಬೆಹಣ್ಣು ತೊಗೊಂಡು ನಾನು ಅದರದ್ದು ಕಟ್ ಮಾಡ್ಕೊಂಡು ರಸ ತೊಗೊಂಡು ಸೈಡ್ಗೆ ಎತ್ತಾಕೋತಿದ್ದೀನಿ. ಸಕ್ಕರೆ, ನಿಂಬೆಹಣ್ಣು ಎರಡೂ ಒಂದು ಬೌಲಲ್ಲಿ ಹಾಕ್ಕೊಳ್ಳಿ. ಸ್ವಲ್ಪ ಕಾಯಿ ಹೊಡೆದಂಥ ನೀರು, ಹಾಲು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲವನ್ನು ನಿಧಾನವಾಗಿ ಮಿಕ್ಸ್ ಮಾಡ್ಕೊಂಡು ಈ ಬೀಜ ಎಲ್ಲ ಸಪ್ರೇಟ್ ಮಾಡ್ಕೊಳ್ಳಿ. ಆಮೇಲೆ ಪೇಪರ್ ಅವಲಕ್ಕಿ ಅಂತ ಸಿಗತ್ತಲ್ರಿ, ಧಾರವಾಡ ಸೈಡ್ ಸಿಗತ್ತಾ, ಅದನ್ನು ನೀವು ಇದಕ್ಕೆ ಹಾಕೊಂಡು ಒಗ್ಗರಣೆಗೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಧಾನವಾಗಿ ಮಿಕ್ಸ್ ಮಾಡ್ಕೊರಿ. ಈ ಥರ ಕಾಣಿಸ್ತಿದೆ ನೋಡಿ. ಲಾಸ್ಟು ಕರಿದಿಟ್ಕೊಂಡಂಥ ಶೇಂಗಾನ ಮಿಕ್ಸ್ ಮಾಡ್ಕೊರಿ. ನಿಮ್ಗೆ ಇಷ್ಟ ಇದ್ದರೆ ಗೋಡಂಬಿನೂ ಇದಕ್ಕೆ ಆ್ಯಡ್ ಮಾಡ್ಕೋಬೋದು, ರುಚಿ ಇನ್ನೂ ಚೆನ್ನಾಗಿರುತ್ತೆ. ಇಷ್ಟ ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇದಕ್ಕೆ ಮೇನ್ ಅಂದ್ರೆ ಹಸಿ ಕೊಬ್ಬರಿ ಒಂದು ಅರ್ಧ ಬಟ್ಲ ಹಸಿ ಕೊಬ್ಬರಿ ಇಟ್ಕೋಬೇಕ್ರಿ ತುರಿದಂಥದ್ದು. ಅದನ್ನು ಲಾಸ್ಟ್ಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು ನಿಧಾನವಾಗಿ. ಇದು ಕೊಬ್ಬರಿ ಹಾಕೋದ್ರಿಂದ ರುಚಿ ಸ್ವಲ್ಪ ಜಾಸ್ತಿ ಆಗುತ್ತೆ. ನೋಡಿರಿ ಎಷ್ಟು ಲುಕ್ ಆ್ಯಂಡ್ ಟೇಸ್ಟಿಯಾಗಿ ಕಾಣಿಸ್ತಿದೆ. ನೀವು ಮಕ್ಕಳಿಗೇನೂ ಮಾಡ್ಕೊಡ್ಬೋದು. ದಿಢೀರಾಗಿ ಹತ್ತೇ ನಿಮಿಷ ನಮ್ಗೆ ಟೈಮ್ ಇಲ್ಲಪ್ಪ ಅಂದರೂ ಇದು ಆರಾಮಾಗಿ ಮಾಡ್ಕೋಬೋದು. ನೀವು ಹಂಗೆ ಇದನ್ನು ಮಾಡ್ಕೊಂಡು ಹೆಂಗಿದೆ ಅಂತ ನನಗೆ ಹೇಳಿ. ಇದಕ್ಕೆ ಶೇವ್ ಇರುತ್ತಲ್ಲ, ಸಣ್ಣ ಶೇವು, ಖಾರ ಶೇವು, ಧಾರವಾಡ ಶೇವು, ಸವಣೂರು ಶೇವು ಯಾವುದಾದ್ರೂ ಹಾಕ್ಕೊಳ್ಳಿ, ರುಚಿ ತುಂಬ ಚೆನ್ನಾಗಿರುತ್ತೆ. ನೋಡಿ ನಮ್ಮದು ಫೈನಲ್ ಲುಕ್ ಹೆಂಗಿದೆ ಅಂತ ಟೇಸ್ಟ್ ಮಾಡಿ. Thank you.